ಹೇಳಪ್ಪ.
ಪ್ರೆಸೆಂಟ್ ಶಾಸಕರನ್ನ ಕರೆದ್ರು ಕೂಡ ಅವ್ರನ್ನ ಬಿಡಕ್ಕೆ ಅವಕಾಶ ಕೊಟ್ಟಿಲ್ಲ ಅಷ್ಟೇ.
ಯಾರು?
ನೋಡಕ್ಕೂ ಬಿಡಲಿಲ್ಲ, ಅವ್ರು ಬರಕ್ಕೂ ಬಿಡಿಲ್ಲ.
ಅಬ್ಬಾ, ಹಾಂ.
ಹಂಗೆ ಕರ್ಕೊಂಡು ಹೋದ್ರು.
ಹಾಂ, ಎಲ್ಲಿ ಹೋಗುತ್ತೆ ನೀರೆಲ್ಲ? ಹಾಂ, ಚಳಿ ಕೊಟ್ಟೋಗುತ್ತಾ? ಬರೀ ಕೈಯಲ್ಲಿ ತೆಗಿತಿದ್ದೀರಾ, ಗಲೀಜಾಗಲ್ವಾ?
వారి లేదంటారు, ఏడిది లేదంటారు. మీరు మెంబర్లు అధ్యక్షులంతా ఈ ఉల్కాగెత్తే పేపర్కి వస్తుంది రేపు.
ಚರಂಡಿ ಕಟ್ಟಿಕೊಂಡು ದುರ್ವಾಸನೆ ಬೀರುತ್ತಿದ್ದರೆ ಗ್ರಾಮ ಪಂಚಾಯತಿಯ ಅರೆಕಾಲ ನೌಕರರೊಬ್ಬರು ಬರೀ ಕೈಯಲ್ಲಿ ಚರಂಡಿಯನ್ನು ಸ್ವಚ್ಛತೆ ಮಾಡುತ್ತಿರುವುದು. ಎಲ್ಲಪ್ಪ ತಾವೀಗ ಇಂತಹ ಒಂದು ದೃಶ್ಯ ನೋಡ್ತಾ ಇರೋದು ಅಂದರೆ ನಮ್ಮ ಪಾವಗಡ ತಾಲೂಕು ಬ್ಯಾಡನೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಗುಂಡಾರಹಳ್ಳಿ ಗ್ರಾಮದಲ್ಲಿ. ಎಸ್, ಈ ಗ್ರಾಮದ ದಲಿತ ಕಾಲೋನಿಯಲ್ಲಿ ಸಮರ್ಪಕವಾಗಿ ಚರಂಡಿಯ ವ್ಯವಸ್ಥೆ ಇಲ್ಲದೆ ಇಂತಹ ದುಸ್ಥಿತಿ ಬಂದಿದೆ. ಮುಖ್ಯಮಂತ್ರಿ ಯೋಜನೆಯಡಿಯಲ್ಲಿ 1 ಕೋಟಿ ವೆಚ್ಚದಲ್ಲಿ ಒಂದು ದಲಿತ ಕಾಲೋನಿಯಲ್ಲಿ ಸಿಸಿ ರಸ್ತೆ ಚರಂಡಿಯನ್ನು ನಿರ್ಮಾಣ ಮಾಡಲಾಗಿದೆ ಅಂತೆ. ಆದರೆ ಸಮರ್ಪಕವಾಗಿ ಚರಂಡಿಯನ್ನು ಸ್ವಚ್ಛತೆಗೊಳಿಸದೇ ಇರೋದರಿಂದ ಚರಂಡಿಯ ಮೇಲೆಲ್ಲ ಮುಳ್ಳಿನ ಗಿಡಗಳು, ಗಿಡ ಗಂಟೆಗಳೆಲ್ಲ ಬೆಳೆದು ಕಟ್ಟಿಕೊಂಡಿದೆ, ದುರ್ವಾಸನೆ ಬೀರುತ್ತಿದೆ. ಬರೀ ಕೈಯಲ್ಲಿ ಚರಂಡಿಯನ್ನು ಸ್ವಚ್ಛತೆ ಮಾಡುತ್ತಿರುವ ಈ ಒಂದು ದೃಶ್ಯವನ್ನು ಗ್ರಾಮ ಪಂಚಾಯತಿ PDO, taluk panchayat EO, ಜಿಲ್ಲಾ ಪಂಚಾಯತಿ CO ಅವರು ಒಂದ್ಸಾರಿ ನೋಡಲೇಬೇಕು ಕಣ್ರಿ.
ಬರೀ ಕೈಯಲ್ಲಿ ತೆಗಿತಿದ್ದೀರಾ, ಗಲೀಜಾಗಲ್ವಾ?
ಎಲ್ಲ ನಮ್ಮ ಹತ್ರ ಇಲ್ಲಿ ಚರಂಡಿ ನೋಡಕ್ ಒಂದ್ಸಲ ಬರ್ಬೇಕು. ಅದ ಇವರೆಲ್ಲ.
ಯಾರು PDO ಯಾರು?
PDO Komala madam.
ಎಷ್ಟು ದಿನ ಆಯ್ತು ಬಂದವ್ರು ಇಲ್ಲಿಗೆ?
ಅವ್ರಿಗೆ ಒಂದು ತಿಂಗಳಾಯ್ತು ಸರ್.
ಒಂದು ತಿಂಗಳು.
ಇಲ್ಲಿ ಮೂರ್ ಜನ.
ಮೂರು ಜನ ಅವರಾ? Okay okay.
ಈ ಸರಿ ಮೆಂಬರ್ ಇವಾಗ ಇವರು ಪ್ರೆಸಿಡೆಂಟ್, ಮಾಜಿ ಪ್ರೆಸಿಡೆಂಟ್ ಇವರು. ಇವಾಗ ಟೆಂಪ್ರವರಿ ತಗೊಂಡಿದ್ದೀವಿ. ಇವಾಗ ಎತ್ತಾಸ್ಕ ಮಾತ್ರ ಈ ಸರಿ ಯಾವ್ದನ್ನ ಕೇಳಿದ್ರೆ ಯಾರು ಇಲ್ಲ ಅಂತ ಹೇಳ್ತಾರೆ ಇವರೆಲ್ಲ.
ಊರಾಗ ಇವಾಗ ಹೆಂಗೆ ಇದಾವೆ, ಊರಾಗ ಬಿಟ್ಟು ಹಂಗೆ ಇದಾವೆ.
ಆಯ್ತು ಆಯ್ತು, ಹೇಳಿ ಹೇಳಿ, ಸಮಸ್ಯೆ ಕೊರತೆ ಇದೆ. ಹಾಂ.
ಜಾಡ್ಮಾಲಿ ಇಲ್ಲ ನಮ್ಮ ಪಂಚಾಯತ್.
ಹಾಂ.
ಇಲ್ಲ, ನಾವು ಟೆಂಪ್ರವರಿ ತಗೊಂಡಿದ್ದೀವಿ. ಅವ್ರಿಗೆ ತಿಂಗಳ ತಿಂಗಳ ಸಂಬಳ ಕೊಡಕ್ಕೆ ಅಲ್ಲಿ ಟ್ಯಾಕ್ಸ್ ಕಟ್ತಾ ಇಲ್ಲ ಅಂತ ಅವ್ರಂತಾರೆ. ಅವ್ರು ಕೆಲಸ ಮಾಡಕ್ಕೆ ನಿರ್ಲಕ್ಷ್ಯ ಮಾಡ್ತಾರೆ.
ಅಧ್ಯಕ್ಷರು ಯಾರು ಬಂದ್ರು ಸರಿ ಮಾಡಿಲ್ಲ.
ಇಂಜಿನಿಯರ್ ಬಂದ್ರು.
ಇನ್ನು ಈ ಒಂದು ದಲಿತ ಕಾಲೋನಿಯಲ್ಲಿ ಮುಖ್ಯಮಂತ್ರಿ ಗ್ರಾಮ ವಿಕಾಸ ಯೋಜನೆಯಲ್ಲಿ 1 ಕೋಟಿ ವೆಚ್ಚದಲ್ಲಿ ಸಿಸಿ ರಸ್ತೆ ಮತ್ತು ಚರಂಡಿಯನ್ನು ನಿರ್ಮಾಣ ಮಾಡಿದ್ದು, ಆದರೂ ಸಹ ಕಳಪೆಯಾಗಿರೋದ್ರಿಂದ ಈ ಒಂದು ಚರಂಡಿ ವ್ಯವಸ್ಥೆ ಈ ರೀತಿಯಾಗಿ ದುಸ್ಥಿತಿಯಾಗಿದೆ ಎಂದು ಈ ಒಂದು ದಲಿತ ಕಾಲೋನಿಯ ಮುಖಂಡರು ಆಕ್ರೋಶವನ್ನು ಹೊರಹಾಕಿದ್ದಾರೆ.
ಈಗ ಈ ಕಾಮಗಾರಿ ಆಗಿ ಎಷ್ಟು ವರ್ಷ ಆಯ್ತು? 3 ವರ್ಷ ಆಯ್ತಾ? ಅವಾಗಲಿಂದ ಈ ಸಮಸ್ಯೆ ಹಿಂಗೆ ಇದೆ
ಹಂಗೆ ಐತೆ ಸರ್. 10 ವರ್ಷ, 30 ವರ್ಷ ಹಂಗೆ ಹಂಗೆ ಐತೆ.
కోటి రూపాయల వరకు మూడేండ్ల ఊరుకోలేదు మా.
ಹಾಂ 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 ಹಾಂ
ಮೊದ್ಲಿಂದ ಯಾರು ಕಿವಾಗ ಕಕ್ಕಂತಲ್ಲ, ಹಿಂಗೆ ಇದ್ದಾರೆ. ಇಂಜಿನಿಯರ್ ಬರ್ತಾರೆ, ನಾವು ಮಾಡ್ತೀವಿ ಅಂತಾರೆ, ಅದೇ ಹೋಗ್ತಾರೆ. ನೋಡಿ ನೋಡಿ ಹೆಂಗೆ ಹೆಂಗೆ ಅದ ನೋಡಿ ಸರ್. ಮಳೆ ಬಂದ್ರೆ
ಅವ್ರು ಮಾಡಿಲ್ಲ ಸರ್, ಇವರು ನಮ್ಮ ಊರವ್ರು ಮಾಡ್ಬಿಟ್ಟು ಹಿಂಗ್ ಮಾಡಿರೋದು ಅಷ್ಟೇ.
ಕೋಟಿ ರೂಪಾಯಿ ವರ್ಕ್ನಾಗ ಚರಂಡಿ ಮಾಡಿದ್ರು ಎಲ್ಲ ಹಂಗೆ ನೀರು ಕುಡ್ತು ಹೋಗಲ್ಲ.
ಇಲ್ಲಿ ಚರಂಡಿ ಇದೆ, ಅಲ್ಲಿ ಇದು ಡ್ರಗ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಅದು ಬ್ಲಾಕ್ ಮಾಡಿದ್ದಾರೆ. ಇಲ್ಲಿ ಹಿಂಗ್ ಹಿಂಗಿದ್ರೆ ಹೆಂಗ್ ಹೋಗೋದು, ಹೆಂಗ್ ಅಡ್ಡಾಡೋದು? ಆಪರೇಷನ್ ರಾಡ್ ಹಾಕ್ಸಿ ಅಮರ್ನಾಥ್ ರೆಡ್ಡಿ ಹತ್ರ.
ನಿಮ್ಗೆ ಇದೆಲ್ಲ ವಾಸನೆ ಅನ್ಸಲ್ವಾ ಕೊಚ್ಚೆ ಎಲ್ಲ? ಹಾಂ, ಹೇಳಪ್ಪ.
ಪ್ರೆಸೆಂಟ್ ಶಾಸಕರನ್ನ ಕರೆದ್ರು ಕೂಡ ಅವ್ರನ್ನ ಬಿಡಕ್ಕೆ ಅವಕಾಶ ಕೊಟ್ಟಿಲ್ಲ ಅಷ್ಟೇ.
ಯಾರು?
ನೋಡಕ್ ಬಿಡಿಲ್ಲ, ಅವ್ರು ಬರಕ್ಕೂ ಬಿಡಿಲ್ಲ.
ಹಬ್ಬ ಹಾಂ.
ಹಂಗೆ ಕರ್ಕೊಂಡು ಹೋದ್ರು.
ಹಾಂ, ಎಷ್ಟು ದಿನ ಕೆಳಗಡೆ ಬಂದ್ರಿ ಶಾಸಕರು ಇಲ್ಲಿಗೆ?
ಸರ್, 2 ವರ್ಷ ಆಯ್ತು.
ಹಾಂ, ಮಾಜಿ ಇವರು ವೆಂಕಟಣ್ಣಪ್ಪವ್ರು ಬಂದಾಗ. ಹಾಂ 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 ಏನಕ್ಕೆ, ಯಾಕೆ ಇದು ಸಮಸ್ಯೆ ನೋಡಬಾರ್ದು ಅಂತ?
ತೋರ್ಸಕ್ಕೆ.
ನೀವು ಸಮಸ್ಯೆ ನೋಡಕ್ ಬಂದ್ರಿ ಅಂದ್ರು, ಬೇರೆ ಈ ಊರ್ನವ್ರು ಬೇಡ ಅಂದ್ರು.
ಅಷ್ಟೇ.
ಹಾಂ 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 ಈಗ ಇದರಿಂದ ಏನು ತೊಂದರೆ ಆಗ್ತಿದೆ ಹೇಳಿ, ಚರಂಡಿ ಏನಾಗ್ತಾ ಇದೆ?
ಸರ್, CC road ಏಕ ಇದೆ. ಏಕ ಅಡ್ಡಾಡೋದಕ್ಕೂ ಬರೋದಕ್ಕೂ ಯಾರನ್ನ ಇಲ್ಲಿ ಯಾರನ್ನ ಜಾರ್ ಬಿದ್ರೆ ಕೂಡ ಎರಡು ಸಲ ಈ ನಮ್ ದೊಡ್ಡಮ್ಮ ಒಂದ್ಸಲ ಬಿತ್ತು. ಈ ಸರಿ ಇನ್ನೊಬ್ಬ ಎಮ್ಮ, ನಮ್ ಕಾಲೋನಿ ಎಮ್ಮೆ ಒಂದ್ಸಲ ಬಿತ್ತು. ಈ ಸರಿ ಅವರೆಲ್ಲ ಹಿಂಗಾಗಿ ಅವ್ರ ಶಾಸಕರನ್ನು ಬಿಟ್ಲಿಲ್ಲ. ಈ ಸರಿ ಅವ್ರನ್ನ ನಾವು ನೋಡಕ್ ತೋರಿಸಿದ್ರು ಕೂಡ ಬಿಡ್ಲಿಲ್ಲ.
ಈಗ ಈಗ ಹಾಲಿ ಶಾಸಕರ ಗಮನಕ್ಕೆ ತರಲಿಲ್ವಾ ನೀವು?
ತಂದಿದ್ದೀವಿ ಅವಾಗ್ಲೇ. ಅವರು ಗಮನಕ್ಕೆ ತಕೊಂತ ಎಲ್ಲ ಅವ್ರ ಅಧಿಕಾರಿಗಳೆಲ್ಲ ಬಂದ್ರು ಕೂಡ ಯಾವುದೇ ಕಾರಣಕ್ಕೆ ಈ ರೋಡಿಗೆ ಬಿಡ್ಲಿಲ್ಲ, ಒಂದು ಚರಂಡಿ ಮಾಡ್ಲಿಲ್ಲ. ಮಾಡ್ಲಿಲ್ಲ, ಡಕ್ ಹಾಕ್ಸ್ಬಿಡ್ತೀವಿ ಅಂತ ಹೇಳ್ಬಿಟ್ಟು ಹಿಂಗೆ ನಿಲ್ಲಿಸ್ಬಿಟ್ಟು ಈ ರೋಡ್ ಹಿಂಗ ಹಾಳಾಗಿರೋದು ಅಷ್ಟೇ.
ಓಕೆ, ಏನು ಹೆಸರು ನಿಮ್ಮದು?
ಸರ್, ಲಕ್ಷ್ಮಣ.
ಲಕ್ಷ್ಮಣ.
ಇಲ್ಲಿವರೆಗೆ ನೋಡಿದ್ರಲ್ಲ ಗುಂಡರಳ್ಳಿ ಗ್ರಾಮದ ದಲಿತ ಕಾಲೋನಿಯ ನಿವಾಸಿಗಳ ಗೋಳನ. ಸರ್ಕಾರಿ ಅಧಿಕಾರಿಗಳಿಗೆ ಬದ್ಧತೆ ಇದ್ದರೆ ಈ ಕೂಡಲೇ ಸ್ಥಳಕ್ಕೆ ಆಗಮಿಸಿ ಈ ಒಂದು ಸಮಸ್ಯೆಯನ್ನು ಬಗೆಹರಿಸ್ತಾರೆ ಇಲ್ಲವೇ ಅನ್ನೋದನ್ನು ನಾವು ನೀವೆಲ್ಲ ಕಾದು ನೋಡೋಣ. ಪಾವಗಡ ತಾಲೂಕಿನ ತಾಜಾ ಸುದ್ದಿಗಳಿಗಾಗಿ ನಮ್ಮ ಚಾನಲನ್ನು PAVAGADA POWER NEWS ಎಂದು ಟೈಪ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಜಾಹೀರಾತು ನೀಡಿ, ಪ್ರೋತ್ಸಾಹಿಸಿ, ಬೆಂಬಲಿಸಿ. ನಾನು ನಿಮ್ಮ ಸತ್ಯ ಲೋಕೇಶ್, ಸಂಪಾದಕರು, PAVAGADA POWER NEWS.